ನಾನು KL Thimmappa 1970ರಲ್ಲಿ ಸದಸ್ಯನಾದೆ. ಇವತ್ತಿನವರೆಗೂ ಈ ಬ್ಯಾಂಕ್ನಲ್ಲಿ ಒಂದು ನಮಗೆ ವಿರುದ್ಧವಾಗಿ ಯಾರೇ ನಿಂತರೂ ಕೂಡ ಜಯವನ್ನು ಸಾಧನೆ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಯಾಕೆ ಅಂದರೆ ಬಾಯಲ್ಲಿ ಒಂದು ಹೇಳೋದು, ಹೃದಯದಲ್ಲೊಂದು ಇಟ್ಕೊಳ್ಳೋದು, ಆ ಪರಿಸ್ಥಿತಿ ನಮ್ಮಲ್ಲಿಲ್ಲ. ನಾವು ಏನು ಸದಸ್ಯರಿಗೆ ಭರವಸೆಯನ್ನು ಕೊಟ್ಟಿರ್ತೀವಿ, ಆ ಭರವಸೆಗೆ ತಕ್ಕಂತೆ ಕೆಲಸ ಮಾಡಿ ಅವರ ವಿಶ್ವಾಸವನ್ನು ಗಳಿಸಿ ನಾವು 20 ವರ್ಷದಿಂದ ಈ ಬ್ಯಾಂಕ್ನಲ್ಲಿ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಮುಂದೆನೂ ಕೂಡ ಇದೇ ರೀತಿ ನಾವು ಜನಗಳಿಗೆ ಒಳ್ಳೇದು ಮಾಡಬೇಕು, ಜನಗಳಿಗೆ ಒಳ್ಳೇದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ರಾಜಕೀಯದವ್ರ ಥರ ನಾವು ಯಾವುದನ್ನು ಮಾಡಲ್ಲ. ನಮ್ಮದೇ ಆದ ಒಂದು ದಾರಿಯಲ್ಲಿ ನಾವು ಇವತ್ತು ಏನು ಮಾಡಬೇಕು ಅಂತ ಒಂದು ತೀರ್ಮಾನ ತಗೋತೀವೋ ಅದನ್ನು ಖಂಡಿತವಾಗ್ಲೂ ಅದನ್ನು ಈಡೇರಿಸೇ ಈಡೇರಿಸ್ತೀವಿ. ಅವರಿಗೆ ಕೊಟ್ಟಂಥ ಭರವಸೆಯನ್ನು ಈಡೇರಿಸ್ತೀವಿ. ಅವರಿಗೆ ಸಾಮಾನ್ಯ ಸದಸ್ಯರಿಗೆ ಏನು ಅನುಕೂಲತೆಗಳನ್ನು ಕಲ್ಪಿಸ್ಬೇಕು ಅದನ್ನು ಕಲ್ಪಿಸಿಕೊಡ್ತೇವೆ. ನಾವು ಯಾವುದೇ ಕಾರಣಕ್ಕೂ ಅವರಿಗೆ ಒಳ್ಳೆಯ ರೀತಿಯಲ್ಲಿ ಅವರ ಮನೆಯಿಂದ ಒಂದು ಲೋಟ ನೀರನ್ನು ಕೂಡ ಕುಡಿದಲೇ ನಿಸ್ವಾರ್ಥ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೀವಿ. ಅದನ್ನು ಗುರುತಿಸಿ ಈ ಸದಸ್ಯ ಬಾಂಧವರು, ಸದಸ್ಯ ದೇವರುಗಳು ನಮ್ಮನ್ನು ಮತ್ತೆ ಮತ್ತೆ ಆಯ್ಕೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಆ ಸದಸ್ಯರಿಗೆ ಚಿರಋಣಿಯಾಗಿರ್ತೀನಿ ಅಂತ ಇಲ್ಲಿ ಇಂಥ ಟೈಮ್ನಲ್ಲಿ ಭರವಸೆ ಕೊಡ್ತೇನೆ.
ಸರ್, ನಿಮ್ಮ ಮುಂದಿನ ನೆಕ್ಸ್ಟ್ ಅವಧಿಯಲ್ಲಿ ಏನು ಯೋಜನೆ ಇದೆ ಸರ್ ಮೈನು?
ಅದನ್ನು ಮಾಡಿದ ಮೇಲೆ ಹೇಳ್ತೀನಿ ಸರ್. ಈ ಬ್ಯಾಂಕನ್ನು ಒಂದು ಉನ್ನತವಾದ ರೀತಿಯಲ್ಲಿ ಇಡೀ ಬೆಂಗಳೂರು ಸಿಟೀಲಿ ನಮ್ಮ ಬ್ಯಾಂಕಿನ ಬಗ್ಗೆ ಅಷ್ಟೇ ಗೌರವ ಇದೆ. ಡಿಪಾರ್ಟ್ಮೆಂಟ್ನಲ್ಲಿ, ರಿಸರ್ವ್ ಬ್ಯಾಂಕ್ನಲ್ಲಿ ಎಲ್ಲ ಕಡೆಯಿಂದಲೂ ಒಳ್ಳೆಯ ಹೆಸರಿದೆ. ನಾನು ಯಾವುದೇ ಒಂದು ಹೆಡ್ ಆಫೀಸ್ಗೆ ಹೋಗಲಿ, ಬ್ರ್ಯಾಂಚ್ ಆಫೀಸ್ಗಳಿಗೆ ಹೋಗಲಿ, ಎಲ್ಲಿ ಹೋದ್ರೂ ನಿಮ್ದ ಅಧ್ಯಕ್ಷರೇ, ನಿಮ್ಮ ಎಲೆಕ್ಷನ್ನೇ ಆಗಲ್ಲ, ನಿಮ್ಮ ಭಾವನೆಗಳು ನಮ್ಗೆ ಅರ್ಥವಾಗ್ತದೆ, ನೀವು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಅದರಿಂದ ನಿಮಗೆ ಖಂಡಿತವಾಗ್ಲೂ ಜಯ ಸಿಗ್ತದೆ, ನಿಮ್ಮದು ಎಲೆಕ್ಷನ್ನೇ ನಡೆಯಲ್ಲ ಅಂತ ಎಲ್ಲ ಅಧಿಕಾರಿಗಳು ರಿಜಿಸ್ಟ್ರಾರಿಂದ ಹಿಡಿದು ಕೆಳಮಟ್ಟದವರೆಗೂ ಕೂಡ ಅದನ್ನು ಹೇಳ್ತಾರೆ. ಆದರೆ ಅನಿವಾರ್ಯವಾಗಿ ಈ ಸಾರಿ ಎಲೆಕ್ಷನ್ ನಡೆಯೋಕ್ಕೆ ಅವಕಾಶ ಆಯಿತು. ಯಾಕೆ ಅಂದರೆ ನಮ್ಮ ಸ್ನೇಹಿತರು ನಿಂತಿದ್ದವ್ರನ್ನೆಲ್ಲ ವಾಪಸ್ ತೆಗೆಸಿ ನನ್ನ ಒಬ್ಬನ್ನ ತಗೋತಾರೆ ಅಂದ್ಬಿಟ್ಟು ಅವರು ಒಂದು ನಾಮಿನೇಷನ್ನ ಕೈಲಿ ಹಿಡ್ಕೊಂಡು ವಾಪಸ್ ತೆಗಿತೀನಿ ತೆಗಿತೀನಿ ಅಂತ ಹೇಳ್ಬಿಟ್ಟು ನಮಗೆ ತೊಂದರೆಯನ್ನು ಕೊಟ್ಟು ಓಡೋದ್ರು ಕೊನೆಗೆ ಅದು ನನಗೆ ಸೇರಿಸ್ಕೋತಾರೆ ಅಂತ. ನಾವು ಖಂಡಿತವಾಗ್ಲೂ ಆ ಥರ ಸೇರಿಸ್ಕೊಳ್ಳಲ್ಲ. ಎಲ್ಲರನ್ನೂ ತೆಗೆದು ಇವ್ರು ಒಬ್ಬರನ್ನ ಸೇರಿಸ್ಕೊಂಡ್ರೆ ಇವರೆಲ್ಲ ಒಂದೇ ಕ್ಯಾಟಗಿರಿ ಅಂತ ಒಂದು ತೀರ್ಮಾನ ತಗೋತಾರೆ ಅನ್ನೋ ಒಂದು ಭಾವನೆಯಿಂದ ಎಲೆಕ್ಷನ್ ನಡೀಲಿ. ನಮ್ಮ ಎಷ್ಟೋ ಸದಸ್ಯ ಬಾಂಧವ್ರನ್ನ ಮುಖಗಳನ್ನ ನೋಡೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಇವತ್ತು ಎಲ್ಲ ಬಂದು ನಮಗೆ ಪ್ರೀತಿ ವಿಶ್ವಾಸದಿಂದ ಅವರು ಬರೋಕ್ಕೆ ಸಾಧ್ಯ ಆಗದೆ ಇದ್ದರೂ ಕೂಡ ಎಲ್ಲೆಲ್ಲೋ ದೂರದ ಊರುಗಳಿಂದ ಬಂದು ನಮಗೆ ವೋಟ್ ಮಾಡಿ ಜಯಶೀಲರಾಗಿ ಮಾಡಿದ್ದಾರೆ. ಅವರಿಗೆ ನಮ್ಮ ತುಂಬು ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಅವ್ರಿಗೂ ನಮ್ಮ ಮೇಲಿಟ್ಟಿರ್ತಕ್ಕಂಥ ಭರವಸೆಯನ್ನು ಈಡೇರಿಸ್ತೀನಿ.
Okay, thank you.